ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಸಣ್ಣ ಟ್ರಿಕ್ಸ್ ಜೊತೆ ಬಂದಿದ್ದೀನಿ. ಟ್ರಿಕ್ಸ್ ಸಣ್ಣದಾದರೂ ಇದರ ಉಪಕಾರ ಅಂತೂ ತುಂಬ ದೊಡ್ಡದೇ. ಖಂಡಿತ ನಿಮಗೆಲ್ಲರಿಗೂ ಇದು ಉಪಕಾರ ಆಗ್ಬೋದು. ಯಾಕಂದರೆ ನೋಡಿ, ಈ ರೀತಿ ಮಾಡಬೇಕು. ಸ್ವಲ್ಪ ಗೋಧಿ ಹಿಟ್ಟಿಗೆ ಇದನ್ನು ಒಂದು ಸ್ಪೂನ್ ಹಾಕಿ ನೋಡಿ, ಖಂಡಿತ ನಿಮಗೆಲ್ಲರಿಗೂ ಇಷ್ಟ ಆಗುವಂತಹ ಸೂಪರ್ ಟ್ರಿಪ್ಸ್ ಜೊತೆನೇ ಇವತ್ತು ಬಂದಿರೋದು. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಮೊದಲು ನಾನಿಲ್ಲಿ ಗೋಧಿ ಹಿಟ್ಟು ತಗೊಂಡಿದ್ದೀನಿ. 2 ಕಪ್ಪು ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಅದನ್ನೊಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಳ್ಳಿ. 2 ಕಪ್ ಗೋಧಿ ಹಿಟ್ಟು. ನೆಕ್ಸ್ಟ್ ನೋಡಿ, ಅದರಿಂದ ಒಂದು 2 ಟೇಬಲ್ ಸ್ಪೂನ್ನಷ್ಟು ಗೋಧಿ ಹಿಟ್ಟು ತೆಗೆದು ಇನ್ನೊಂದು ಬೌಲಿಗೆ ಹಾಕ್ತಾ ಇದ್ದೀನಿ ನಾನು. 2 ಕಪ್ಪಿಂದ 2 ಟೇಬಲ್ ಸ್ಪೂನ್ ತೆಗಿತಾ ಇದ್ದೀನಿ ನಾನು. 2 ಟೇಬಲ್ ಸ್ಪೂನ್ ತೆಗೆದ್ಮೇಲೆ ಅದಕ್ಕೆ ನಾನು ನೋಡಿ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಬೇಕು. ಅಂದರೆ ಗಂಟಿಲ್ಲದೆ ಮಿಕ್ಸ್ ಮಾಡಬೇಕು ಇದನ್ನು. ನೀರೆಷ್ಟು ಬೇಕು ನೋಡಿಕೊಂಡು ಸೇರಿಸ್ಕೊಳ್ಳಿ. ಅಂದರೆ ಗಂಟಿರಬಾರ್ದು ಮಾತ್ರ ಅದರಲ್ಲಿ. ನೀರು ಹೆಚ್ಚು ಕಡಿಮೆ ಆದರೂ ತೊಂದರೆ ಇಲ್ಲ, ಗಂಟಿಲ್ಲದೆ ಮಿಕ್ಸ್ ಮಾಡಬೇಕು. ನೋಡಿ, ಈ ಹದಕ್ಕೆ ಬಂದಿದೆ ಇವಾಗ. ಇದು ಕರೆಕ್ಟಾಗಿ ಸಿಕ್ಕಿದೆ, ಸಾಕು. ನೋಡಿ, ಇಷ್ಟು ನೀರಾಗಿದೆ. ಅಂದರೆ ನಮ್ಮ ನೀರು ದೋಸೆ ಹಿಟ್ಟಿಗಿಂತ ಸ್ವಲ್ಪ ದಪ್ಪ ಇದೆ ಅಷ್ಟೇ. ನೋಡಿ, ಈ ರೀತಿ ಇರಬೇಕು, ಸಾಕು. ಇನ್ನು ಇದನ್ನು ಬಿಸಿ ಮಾಡ್ಕೊಂಡ್ಬಿಟ್ಟು ಇದನ್ನು ಬೇಯಿಸಬೇಕು. ನೋಡಿ, ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಬೇಯಿಸ್ಕೊಳ್ಳಿ. ಒಳ್ಳೆ ಗಟ್ಟಿಯಾಗಿ ಬರಬೇಕು ಹಿಟ್ಟು. ನೋಡಿ, ಈ ಹದಕ್ಕೆ ಬಂದಿದೆ ಇವಾಗ. ಇದನ್ನು ಚೆನ್ನಾಗಿ ಈ ರೀತಿ ಬೀಟ್ ಮಾಡಿಕೊಂಡು ಮಿಕ್ಸ್ ಮಾಡಬೇಕು. ಯಾಕಂದರೆ ಗಂಟಿರಬಾರ್ದು. ಗಂಟಿಲ್ಲದೆ ನಾವು ಇದನ್ನು ಒಳ್ಳೆ ಸಾಫ್ಟ್ ಆಗಿರೋ ಹಿಟ್ಟಿನ ಥರ ಮಾಡಬೇಕು. ನೋಡಿ, ಈ ಹದಕ್ಕೆ ಬಂದಿದೆ, ಸಾಕು. ಪ್ಯಾನಿಂದ ಬಿಟ್ಟು ಬರುವ ರೀತಿಯಲ್ಲಿ ಇರಬೇಕು, ಸಾಕು. ಅದನ್ನು ತೆಗೆದ್ಬಿಟ್ಟು ನಾವಿಲ್ಲಿ ತೆಗೆದಿಟ್ಟಿರುವಂತಹ ಗೋಧಿ ಹಿಟ್ಟು ಇದೆಯಲ್ವ, ಅದಕ್ಕೆ ಹಾಕ್ತಾ ಇದ್ದೀನಿ. ನೋಡಿ, ಇದಿವಾಗ ಅದರಲ್ಲಿರುವುದನ್ನೆಲ್ಲ ಪ್ಯಾನಲ್ಲಿರುವುದನ್ನೆಲ್ಲ ಹಾಕ್ಬಿಟ್ಟು ಇನ್ನು ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡಬೇಕು. ಫುಲ್ ಎಲ್ಲ ಕಡೆ ಇದು ಮಿಕ್ಸ್ ಆಗಬೇಕು. ಹಿಟ್ಟು ಸ್ವಲ್ಪ ಸಾಫ್ಟಾಗಿ ಬರುತ್ತೆ ಆವಾಗ. ನೋಡಿ, ಫುಲ್ಲಾಗಿ ಮಿಕ್ಸ್ ಆಗಿದೆ ಇವಾಗ. ಇದಕ್ಕೆ ನಾನು ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ, ರುಚಿ ನೋಡಿಕೊಂಡು ಉಪ್ಪು ಕೂಡ ಹಾಕ್ಕೊಳ್ಳಿ. ನೋಡಿ, ಉಂಡೆ ಮಾಡುವಾಗ ಉಂಡೆ ಮಾಡೋ ಹದ ಬರುತ್ತಲ್ವ, ಆ ರೀತಿ ಹಾಕಬೇಕು. ನೆಕ್ಸ್ಟ್ ನಮಗೆ ಬೇಕಾಗಿರೋದು ನೀರು. ನೀರಿದು ತಣ್ಣೀರು ಹಾಕಬಾರ್ದು, ಬಿಸಿನೀರು ಹಾಕಬೇಕು. ಬಿಸಿನೀರು ಅಂದರೆ ಒಳ್ಳೆ ಕುದೀತಿರೋ ನೀರಲ್ಲ, ನಮ್ಮ ಕೈಯಲ್ಲಿ ಮುಟ್ಟು ಹದಕ್ಕಿರುವಂತಹ ಬಿಸಿನೀರು ಸಾಕು. ಅಂದರೆ ತಣ್ಣೀರು ಹಾಕಬೇಡಿ, ಸ್ವಲ್ಪ ಬಿಸಿ ಇದ್ದ ನೀರು ಹಾಕ್ಕೊಂಡ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಹಿಟ್ಟು ರೆಡಿ ಮಾಡಿಕೊಂಡ್ರೆ ಆಯಿತು. ನೋಡಿ, ಇಲ್ಲಿ ಹಿಟ್ಟು ರೆಡಿಯಾಗಿದೆ. ಇದು ಬೇರೆನಲ್ಲ, ನಾವು ಡೈಲಿ ಮಾಡುವಂತಹ ಚಪಾತಿ ಹಿಟ್ಟು. ಚಪಾತಿ ಹಿಟ್ಟಲ್ಲಿ ಈ ಸಣ್ಣ ಟ್ರಿಕ್ಸ್ ನೀವು ಉಪಯೋಗಿಸ್ಕೊಂಡ್ರೆ ತುಂಬ ಉಪಕಾರ ಆಗುತ್ತೆ. ಯಾಕಂದರೆ ನಮ್ಮ ಚಪಾತಿ ಒಳ್ಳೆ ಸಾಫ್ಟಾಗಿ ಬರುತ್ತೆ. ಇವಾಗ ಕೆಲವರೆಲ್ಲ ಮಧ್ಯಾಹ್ನ ಟಿಫಿನಿಗೆಲ್ಲ ಚಪಾತಿ ತಗೊಂಡು ಹೋಗ್ತಾರಲ್ಲ, ಆ ರೀತಿ ಎಲ್ಲ ಇದ್ದರೆ ನಾವು ಬೆಳಿಗ್ಗೆ ಮಾಡಿದರೆ ಸಂಜೆ ತನಕ ಚಪಾತಿ ಒಳ್ಳೆ ಸಾಫ್ಟಾಗಿರುತ್ತೆ. ಒಂದ್ಸಲ ಈ ಸಣ್ಣ ಒಂದು ಟಿಪ್ಸ್ ಉಪಯೋಗಿಸಿ ನೋಡಿ, ನಿಮಗೂ ಕೂಡ ಅದು ಹೆಲ್ಪ್ ಆಗ್ಬೋದು. ಆದ ಕಾರಣ ನಾನು ಇದನ್ನು ಈ ರೀತಿ ಮಾಡ್ತಾ ಇರೋದು. ಆಮೇಲೆ ನಾವು ಈ ರೀತಿ ಮಾಡಿಬಿಟ್ಟು ಇದನ್ನು ರೆಸ್ಟ್ ಮಾಡಬೇಕು ಆ ಥರ ಏನಿಲ್ಲ, ನಮಗೆ ಥಟ್ಟಂತ ಚಪಾತಿ ಕೂಡ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಇದರ ಮೇಲ್ಗಡೆ ತುಪ್ಪ ಸ್ಪ್ರೆಡ್ ಮಾಡ್ತಾ ಇದ್ದೀನಿ, ಅಥವಾ ನಮಗೆ ಹಿಟ್ಟಿಗೂ ಸ್ವಲ್ಪ ಹಾಕ್ಬೋದು. ನಾನು ಇದರ ಮೇಲ್ಗಡೆ ಹಾಕ್ಬಿಟ್ಟು ಇದಕ್ಕೊಂದು ಸಣ್ಣ ಸಾಗು ರೆಡಿ ಮಾಡ್ತೀನಿ. ಅಷ್ಟೊತ್ತು ಮಾತ್ರ ಇದನ್ನು ರೆಸ್ಟ್ ಮಾಡ್ತೀನಿ. ರೆಸ್ಟ್ ಮಾಡಲೇಬೇಕು ಅಂತ ಏನಿಲ್ಲ.
ನೋಡಿ, ಅದಕ್ಕೋಸ್ಕರ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೊಂದು 2 ಟೀ ಸ್ಪೂನ್ನಷ್ಟು ತೆಂಗಿನೆಣ್ಣೆ ಹಾಕಿಬಿಟ್ಟು 1 ಟೀ ಸ್ಪೂನ್ ಸಾಸಿವೆ, ಅರ್ಧ ಟೀ ಸ್ಪೂನ್ ಉದ್ದಿನಬೇಳೆ, 1 ಟೀ ಸ್ಪೂನ್ ಶುಂಠಿ ಮತ್ತು ಬೆಳ್ಳುಳ್ಳಿ ಜಜ್ಜಿಬಿಟ್ಟದ್ದು, ಹಸಿಮೆಣಸು, ಆಮೇಲೆ ಕರಿಬೇವು ಎಲ್ಲ ಹಾಕ್ಕೊಂಡ್ಬಿಟ್ಟು ಒಂದು ಸಲ ಇದನ್ನು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಒಂದು 1/4 ಟೀ ಸ್ಪೂನ್ನಷ್ಟು ಇಂಗು ಕೂಡ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಈರುಳ್ಳಿ, ಅದು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಒಳ್ಳೆ ಫ್ರೈ ಆಗಬೇಕಾಗಿಲ್ಲ, ಸ್ವಲ್ಪ ಬಾಡಿದ ರೀತಿ ಆದರೆ ಸಾಕು. ಆಮೇಲೆ ಕ್ಯಾರೆಟ್ ಕೂಡ 2 ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ, ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸಿಂಪಲ್ ಟೇಸ್ಟಿ ಆಗಿರುವಂಥ ಸಾಗು ಇದು. ಸಿಂಪಲ್ ಆಗಿ ಮಾಡ್ಬೋದು, ರುಚಿ ಅಂತೂ ಅದ್ಭುತ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, 1/4 ಟೀ ಸ್ಪೂನ್ ಅರಶಿನ ಹುಡಿ, ಆಮೇಲೆ ಒಂದು 1/4 ಟೀ ಸ್ಪೂನ್ ಜೀರಿಗೆ ಹುಡಿ ಕೂಡ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ಇದೆಲ್ಲ ಮಿಕ್ಸ್ ಆದಮೇಲೆ ಇದಕ್ಕೆ ನಾನಿಲ್ಲಿ ಬೇಯಿಸಿಟ್ಟಿರುವಂಥ 2 ಆಲೂಗಡ್ಡೆ ಕೂಡ ಸೇರಿಸ್ತೀನಿ, ಬೇಯಿಸಿರೋದು. ಅದನ್ನು ಕೂಡ ಇದರ ಜೊತೆ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಸ್ಮ್ಯಾಶ್ ಕೂಡ ಮಾಡ್ಬೋದು. ಆಮೇಲೆ ನಿಮಗೆ ಗ್ರೇವಿ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರು ಸೇರಿಸ್ಕೊಳ್ಳಿ. ಆಮೇಲೆ ಒಂದು 1/4 ಟೀ ಸ್ಪೂನ್ ಕೊತ್ತಂಬರಿ ಹುಡಿ ಕೂಡ ಹಾಕೋದಕ್ಕೆ ಮರಿಬೇಡಿ. ಹಾಕ್ಬಿಟ್ಟು ಸ್ವಲ್ಪ ನೋಡಿ ಸ್ಮ್ಯಾಶ್ ಮಾಡಿದರೆ ಒಳ್ಳೆ ಗ್ರೇವಿ ತಿಕ್ಕಾಗಿ ಬರುತ್ತೆ. ಇದು ನೀವು ಜಾಸ್ತಿ ತಿಕ್ಕಾದರೆ ನಾವು ಚಪಾತಿಗೆಲ್ಲ ಒಳ್ಳೇದಿರೋದಿಲ್ಲ ಅಲ್ವಾ, ದಪ್ಪ ಇದೆ, ಸ್ವಲ್ಪ ನೀರಿದ್ದರೆ ಚೆನ್ನಾಗಿರೋದು. ಆದ ಕಾರಣ ನೀರು ನೋಡಿಕೊಂಡು ಸೇರಿಸ್ಕೊಳ್ಳಿ. ನೋಡಿ ಇವಾಗ ಈ ರೀತಿ ಇದೆ ನಮ್ಮ ಸಿಂಪಲ್ ಆಗಿರುವ ಟೇಸ್ಟಿಯಾಗಿರುವಂಥ ಸಾಗಿಲ್ಲಿ ರೆಡಿ ಆಗಿದೆ. ಇದು ಆರಿದ ಮೇಲೆ ಇನ್ನೂ ಕೂಡ ಸ್ವಲ್ಪ ತಿಕ್ಕಾಗಿ ಗ್ರೇವಿ ಕರೆಕ್ಟಾಗಿ ಬರುತ್ತೆ ನೋಡಿ. ಸಾಕು, ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ಅಷ್ಟೊತ್ತಿಗೆ ನಮ್ಮ ಚಪಾತಿ ಕೂಡ ಮಾಡೋದಕ್ಕೆ ರೆಡಿ ಆಗುತ್ತೆ. ನೋಡಿ ಹಿಟ್ಟು ನೋಡಿ ಯಾವ ರೀತಿ ಇದೆ ಅಂತ, ಒಳ್ಳೆ ಸಾಫ್ಟಾಗಿ ಬಂದಿದೆ. ನಿಮಗೆ ಬೇಕಿರೋ ಒಂದ್ಸಲ ಚೆನ್ನಾಗಿ ನಾದ್ಕೋಬೋದು. ಇದಿವಾಗ ನಾನು ತುಪ್ಪ ಮೇಲ್ಗಡೆ ಹಾಕಿರೋದಲ್ಲ, ಆದ ಕಾರಣ ಜಸ್ಟ್ ಈ ರೀತಿ ಸ್ಪ್ರೆಡ್ ಮಾಡ್ತಾ ಇದ್ದೀನಿ ಒಂದ್ಸಲ. ಆಮೇಲೆ ನಾವು ಯಾವತ್ತು ಚಪಾತಿ ಮಾಡೋ ಥರ ಉಂಡೆ ಮಾಡಿಬಿಟ್ಟು ಲಟ್ಟಿಸ್ಕೊಂಡು ಚಪಾತಿ ಮಾಡಿದರೆ ಆಯಿತು. ಖಂಡಿತ ಇದು ನಿಮಗೆ ಹೆಲ್ಪ್ ಆಗೋದು. ಒಂದ್ಸಲ ಆದರೂ ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ, ಆವಾಗಲೇ ನಿಮ್ಗೆ ಗೊತ್ತಾಗುತ್ತೆ. ಬಿಸಿ ಬಿಸಿ ಕಾವಲಿಯಲ್ಲಿ ಚಪಾತಿಯನ್ನು ಹಾಕ್ಬಿಟ್ಟು ಎರಡು ಬದಿ ಕೂಡ ಬೇಯಿಸ್ಕೊಳ್ಳಿ. ಇದು ಸ್ವಲ್ಪ ಬಿಸಿ. ಆಮೇಲೆ ನಾವು ಚಪಾತಿ ಮಾಡುವಾಗಲ್ವ, ಚಪಾತಿ ಬೇಯಿಸುವಾಗ ಹೈ ಫ್ಲೇಮಲ್ಲಿ ಇಡಬೇಕು. ಚಪಾತಿ ಹಾಕ್ತೀವಲ್ವ, ಆವಾಗ ಸ್ವಲ್ಪ ಕಡಿಮೆ ಉರಿಯಲ್ಲಿ ಇಡಬೇಕು. ಸ್ವಲ್ಪ ತುಪ್ಪ ಸ್ಪ್ರೆಡ್ ಮಾಡ್ಕೊಳ್ಳಿ ಸೈಡಿಗೆಲ್ಲ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಬೇಡ ಅಂದರೆ ಹಾಗೇನೂ ಮಾಡ್ಬೋದು. ಫುಲ್ಲಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಎರಡು ಬದಿ ಕೂಡ ಬಿಸಿ ಆದಮೇಲೆ ತಿರುಗಿಸಿ ಹಾಕ್ಬಿಟ್ಟು ಆಮೇಲೆ ಪ್ರೆಸ್ ಮಾಡಿದರೆ ಸಾಕು. ಸ್ವಲ್ಪ ಅದು ಉಬ್ಬುಬ್ಬಾಗಿ ಬರಬೇಕು, ಆಮೇಲೆ ಪ್ರೆಸ್ ಮಾಡಿದರೆ ಸಾಕು ಸೌಟಿಂದ. ನೋಡಿ ಚೆನ್ನಾಗಿ ಉಬ್ಬಿ ಬರುತ್ತೆ ಚಪಾತಿ. ಸೂಪರ್ ಆಗಿರುವಂಥ ಚಪಾತಿ. ಖಂಡಿತ ನೀವು ಕೂಡ ಇದನ್ನು ಒಂದ್ಸಲ ಟ್ರೈ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಿಕ್ಕೂ ಮರಿಬೇಡಿ ಆಯಿತಾ. ನೋಡಿ ಸೂಪರ್ ಆಗಿರುವಂಥ ಚಪಾತಿ ಇಲ್ಲಿ ರೆಡಿಯಾಗಿದೆ. ಇದೇ ರೀತಿ ಎಲ್ಲ ಚಪಾತಿ ಕೂಡ ನಾವು ರೆಡಿ ಮಾಡಿ ತರ್ತೀನಿ ನಾನು. ನೋಡಿ ಇಲ್ಲಿ ಚಪಾತಿ ಎಲ್ಲ ರೆಡಿಯಾಗಿದೆ. ಸೂಪರ್ ಚಪಾತಿ ನೋಡಿ ಈ ರೀತಿ ಇದೆ, ಒಳ್ಳೆ ಸಾಫ್ಟ್ ಆಗಿರುವಂಥ ಚಪಾತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡೋರಾದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನ್ಗೂ ಕ್ಲಿಕ್ ಮಾಡಬೇಡಿ. Okay, thank you.